ಶ್ರೀ ಗುರುಭ್ಯೋ ನಮಃ. ವಂದೇ ಶಂಭು ಉಮಾಪತಿಂ ಸುರಗುರುಂ ವಂದೇ ಜಗತ್ಕಾರಣಂ ವಂದೇ ಪನ್ನಗಭೂಷಣ ಮೃಗಧರಂ ವಂದೇ ಪಶೂನಾಂ ಪತಿಂ ವಂದೇ ಸೂರ್ಯಶಶಾಂಕವನ್ನಿನಯನಂ ವಂದೇ ಮುಕುಂದಪ್ರಿಯಂ ವಂದೇ ಭಕ್ತಜನಾಶ್ರಯಂಚ ಹೃದಯಂ ವಂದೇ ಶಿವಂ ಶಂಕರಂ. ಇತಿಹಾಸ ಪ್ರಸಿದ್ಧವಾದ ಶ್ರೀ ಗವಿಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನವು ಗೌತಮ ಭಾರದ್ವಾಜಗಳಿಂದ ಪೂಜೆ ಮಾಡಿದಂತಹ ಸ್ಥಳ ಇದು. ಪ್ರಾತರಾಂತು ವಾರಣಾಸ್ಯಾಂ ಮಾಧ್ಯಾಹ್ನೆ ಗಂಗಾಧರ ಸಂಧ್ಯಾ ಶಿವಗಂಗಾತು ತ್ರಿಕಾಲ ಪೂಜೆ ಮುಚ್ಯತೆ. ಋಷಿಗಳು ಮೂರು ಕಾಲದ ಪೂಜೆಯನ್ನು ಪ್ರಾತಃ ಕಾಲ ಕಾಶಿಯಲ್ಲೂ, ಮಧ್ಯಾಹ್ನ ಗುಹೆಯಲ್ಲಿರುವಂಥ ಗಂಗಾಧರನಿಗೂ, ಸಂಧ್ಯಾಕಾಲದಲ್ಲಿ ಶಿವಗಂಗೆ ಬೆಟ್ಟದಲ್ಲಿರೋ ಈಶ್ವರನಿಗೂ ಪೂಜೆ ಮಾಡ್ತಾ ಇದ್ರು ಅಂತ ಒಂದು ಪ್ರತೀತಿ. ಈ ಕಾರ್ತೀಕ ಮಾಸ ಅನ್ನೋದು ಅಭಿಷೇಕ ಪ್ರಿಯೋ ಶಿವ ಅಲಂಕಾರ ಪ್ರಿಯೋ ವಿಷ್ಣು ಅಂತೇಳಿ. ಶ್ರಾವಣ ಮಾಸದಲ್ಲಿ ಸಾಮಾನ್ಯವಾಗಿ ವಿಷ್ಣುವಿನ ದೇವಸ್ಥಾನದಲ್ಲಿ ವಿಶೇಷವಾದ ಅಲಂಕಾರಗಳನ್ನು ಮಾಡಿ ಎಲ್ಲರಿಗೂ ದರ್ಶನ ಕೊಡುವಂಥ ಒಂದು ವೈಶಿಷ್ಟ್ಯತೆ. ಈ ಕಾರ್ತೀಕ ಸೋಮವಾರಗಳಲ್ಲಿ ಸ್ವಾಮಿಗೆ ಬೆಳಗಿಂದ ಮಾಧ್ಯಾಹ್ನಿಕದವರೆಗೂ ವಿಶೇಷವಾಗಿ ಅಭಿಷೇಕ ಮಾಡಿ ಮಹಾಲಂಕಾರ ಮಾಡಿ ಎಲ್ಲರಿಗೂ ದರ್ಶನ ಕೊಡೋ ಒಂದು ವೈಶಿಷ್ಟ್ಯತೆ ಈ ಕಾರ್ತೀಕ ಸೋಮವಾರಗಳಲ್ಲಿ. ಅದರಲ್ಲೂ ಬಹಳ ಪುರಾತನವಾದ ದೇವಸ್ಥಾನ ಇರೋದ್ರಿಂದ ನೂರು ಶಿವಾಲಯಗಳನ್ನು ನೋಡೋದು ಒಂದೇ, ಗಂಗಾಧರೇಶ್ವರನ ಒಮ್ಮೆ ಒಂದ್ಸರಿ ನೋಡೋದು ಒಂದೇ. ಯಾಕೆಂದರೆ ಎಲ್ಲ ಶಿವಾಲಯಗಳು ಪೂರ್ವ ಪಶ್ಚಿಮ ಉತ್ತರಾಭಿಮುಖವಾಗಿದ್ದರೆ ಸ್ವಾಮಿ ದಕ್ಷಿಣಾಭಿಮುಖವಾಗಿದ್ದಾರೆ. ದಕ್ಷಿಣಾಭಿಮುಖ ಅಂದರೆ ಋಷಿಗಳು ಪೂಜೆ ಮಾಡಿದಂಥ ವಿಶೇಷವಾದ ಸ್ವಾಮಿ. ಎಲ್ಲ ಶಿವಾಲಯಗಳಲ್ಲೂ ಅಮ್ಮನವರು ಎಡಭಾಗದಲ್ಲಿದ್ದರೆ ಇಲ್ಲಿ ಬಲಭಾಗದಲ್ಲಿ ಅಮ್ಮನವರು ಇರೋದ್ರಿಂದ ಶಕ್ತಿಗೆ ಪ್ರಧಾನವಾದ ಸ್ಥಳ ಅಂತೇಳಿ ಅಂಥ ವೈಶಿಷ್ಟ್ಯವನ್ನೊಳಗೊಂಡ ಈ ಗಂಗಾಧರೇಶ್ವರನ ನಾಲ್ಕು ಸೋಮವಾರಗಳಿಂದ ಲಕ್ಷಾಂತರ ಭಕ್ತಾದಿಗಳು ದರ್ಶನ ಮಾಡಿ ಆ ಪುಣ್ಯ ಪ್ರವೇಶವನ್ನು ಪಡೆದಿದ್ದಾರೆ. ಎಲ್ಲರಿಗೂ ದೇವರ ಅನುಗ್ರಹ ಮಾಡಲಿ. ಇನ್ನು ನಂತರ ಧನುರ್ಮಾಸ, ಅದ ನಂತರ ಬ್ರಹ್ಮೋತ್ಸವ, ತದನಂತರ ಶಿವರಾತ್ರಿ, ಹೀಗೆ ಶಿವರಾತ್ರಿವರೆಗೂ ವಿಶೇಷವಾಗಿ ಪೂಜೆಗಳು ನಡೀತಾ ಇರೋದ್ರಿಂದ ಆ ಈಶ್ವರನ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಲಿ ಅಂತೇಳಿ ಆ ಈಶ್ವರನ ಮತ್ತೊಮ್ಮೆ ಪ್ರಾರ್ಥನೆ ಮಾಡೋಣ.
ನಿಮ್ಮ ಹೆಸರು ಸ್ವಾಮಿಗಳೇ?
ಸೋಮಸುಂದರ ದೀಕ್ಷಿತ್ ಪ್ರಧಾನ ಅರ್ಚಕರು.